ನಿಮ್ಮ ತಂಗಿಯನ್ನು ಕರ್ಕೊಂಡ್ಬನ್ನಿ.
ಅಮ್ಮ ಲಕ್ಷ್ಮಿ, ಎಲ್ಲರೂ ಮನೆಯಲ್ಲಿ ಮದುವೆಯ ತಯಾರಿಯಲ್ಲಿದ್ರೆ ನಾವೆಲ್ಲರೂ ಗಾಬರಿ ಬೀಳುವ ಹಾಗೆ ಮಾಡಿ ನೀನು ಎಲ್ಲಿಗೆ ಹೋಗಿದ್ಯಮ್ಮ?
ಅಣ್ಣ, ಅದು
ನಾನು ಹೇಳ್ತೀನಪ್ಪ ನೋಡು. ಅಂದ ಹಾಗೆ ನೀವು ಗಾಬರಿ ಪಡೆಯುವಂತ ವಿಷಯ ಏನಿಲ್ಲ. ಇಲ್ಲೇ ಪಕ್ಕದಲ್ಲಿರುವ ಹನುಮಂತನ ಗುಡಿಯಲ್ಲಿ ನಿನ್ನ ತಂಗಿ ಪೂಜೆ ಸಲ್ಲಿಸ್ತಾ ಇದ್ರು. ಹಾಗೆ ಬರ್ತಾ ಅವಳನ್ನು ಕರ್ಕೊಂಬಂಡೆ ಅಷ್ಟೇ, ಮತ್ತೇನಿಲ್ಲ.
ಹಾ, ಹೌದೇ? ಹಾಗಾದರೆ ಸರಿ. ಬನ್ನಿ, ಮುಹೂರ್ತ ಮೀರಿ ಹೋಗ್ತಿದೆ. ವಧು ಮಕ್ಕಳಿಬ್ಬರು ಮಾಲೆ ಹಾಕಿ ಇದು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸಾರಿ ಕಣೋ, ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿತ್ತು. ಮಲ್ಲಾಪುರ ಬಸ್ ಸ್ವಲ್ಪ ಲೇಟ್ ಆಗಿ ಬಂತು. ಏನು ಬೇಜಾರಿಲ್ಲ ತಾನೆ?
ಖಂಡಿತ ಇಲ್ಲ ಕಣೋ. ನೋಡು, ಕೆಲಸದ ಒತ್ತಡವಿದ್ದರೂ ಬಿಡು ಮಾಡಿಕೊಂಡು ನನ್ನ ಮದುವೆಗೆ ಬಂದಿದೆಯಲ್ಲ, ಅದು ನನ್ನ ಪುಣ್ಯ. ಅದರಲ್ಲೂ ಕೂಡ ಬೇಸರ ಮಾಡ್ಕೊಳ್ಬೇಡ ಅಂತ ಗೆಳೆಯ ಅಂತ ಹೇಳ್ತಾ ಇದೆಯಲ್ಲ. ನೋಡು, ಇವಳು ನಿನ್ನ ಹೆಂಡತಿ, ಅರ್ಥಾತ್ ನಿನ್ನ ಅತ್ತಿಗೆ. ಹೇಗಿದೆ ನಮ್ಮಿಬ್ಬರ ಜೋಡಿ?
ಓ, ಸೆಲೆಕ್ಷನ್ ಅಂದ್ರೆ ಕೇಳ್ಬೇಕೇನೋ, ನಿನ್ ಸೆಲೆಕ್ಷನ್ ಯಾವತ್ತೂ ಸೂಪರ್ ಆಗಿರುತ್ತೆ. ಆ ಬ್ರಹ್ಮನೇ ಹೇಳಿ ಮಾಡ್ತದಂತೆ ನಿಮ್ಮಿಬ್ಬರ ಜೋಡಿ.
ಹೌದಪ್ಪ ವಿಶಾಲ್, ಈ ನನ್ನ ಕುಲಪುತ್ರ ಅದ್ಯಾವ ಜಾತ್ರೆ ಹೋಗಿದ್ನೋ ಏನೋ, ಆ ಜಾತ್ರೆಯಲ್ಲಿ ಈ ಸುಂದರವಾದ ಗಿಣಿಯನ್ನು ನೋಡಿಬಿಟ್ಟಿದ್ದಾನೆ. ಅದನ್ನು ನೋಡಿದ್ದೆ ತಡ ಅವನಲ್ಲಿರೋದು ಒಂದೇ ಹಠ.
ಹಠನಾ? ಏನ್ ಹಠ ಅಂಕಲ್?
ತಾನು ಜೀವನದಲ್ಲಿ ಮದುವೆಯಾಗದಾದ್ರೆ ಇವಳನ್ನೇ ಮದುವೆ ಆಗ್ತೀನಿ ಹೊರತು ಬೇರೆ ಯಾರನ್ನು ಮದುವೆ ಆಗುದಿಲ್ಲ ಅಂತೇಳಿ ನನಗೆ ಹೊರಗು ಹೋಲಿ ಬಿಡದೆ, ಒಳಗು ಬರಲಿಕ್ಕೆ ಬಿಡದೆ ಒಂದೇ ಹಠ ಹಿಡಿದು ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾನೆ ಈ ಪುಣ್ಯಾತ್ಮ.
ಅಪ್ಪ, ಏನಪ್ಪ ನೀವು ಮನೆ ವಿಷಯ ಎಲ್ಲ ತಂದು ಈ ಮದುವೆ ಮನೆಯಲ್ಲಿ ಹೇಳ್ತಾ ಇದ್ದೀರಲ್ಲ, ಒಳ್ಳೆ ಅಪ್ಪ ನೀವು. ನೋಡಿ ವಿಶಾಲ್, ಅದೆಲ್ಲ ಇರ್ಲಿ, ತನ್ನೆತ್ತು ಎಲ್ಲರೂ ಇವರು ಸೇರ್ಕೊಂಡು ಮದುವೆ ಮಾಡ್ಕೊಂಡು, ಆದ್ರೆ ನೀನ್ ಯಾವಾಗ ಮದುವೆ ಆಗೋದು?
ವಿಶಾಲ್, ಆದಷ್ಟು ಬೇಗನೆ ಇವನಿಗೊಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಿಸೋಣ. ಹೇಗೋ ನಮ್ಮ ಯಲ್ಲಾಪುರ ಸಿರ್ಸಿ ಜಾತ್ರೆ ಹತ್ರ ಬರ್ತಾ ಇದೆ. ಅಲ್ಲಿ ಹೋಗಿ ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿನ ಸೆಲೆಕ್ಟ್ ಮಾಡಿ ಪಟ್ಟಂತ ಹುಡುಗಿ ಚಟ್ಟಂತ ಕಟ್ಬಿಡೋಣ. ಏನಂತೀಯ?
ಒಳ್ಳೆ ಜೋಕ್ ಕಣೋ ನಿಂದು. ನೋಡು ವಿಶಾಲ್, ನೀನು ನಿಮ್ಮೂರಿನ ಗಣೇಶೋತ್ಸವ ಸಮಿತಿಯಲ್ಲಿ, ಕೃಷ್ಣೋತ್ಸವ ಸಮಿತಿಯಲ್ಲಿ, ಸಣ್ಣ ಪುಟ್ಟ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ, ಭಾವಗೀತೆ ಅಂತ ಹಾಡುತ್ತಾ ಒಳ್ಳೆ ಗಾಯಕನಾಗಿ ಹೊರಹೊಮ್ಮಿದ್ದೀಯ. ಅದರಲ್ಲೂ ಕೂಡ ಈ ನಿನ್ನ ಆತ್ಮೀಯ ಸ್ನೇಹಿತನ ಮದುವೆಗೆ ಬಂದಿರೋ ಈ ಶುಭ ಸಂದರ್ಭದಲ್ಲಿ.
ಕರೆಕ್ಟಾಗಿ ಹೇಳಿದೆ ನೋಡು. ಇವತ್ತು ನೀನು ನಮ್ಮೆಲ್ಲರ ಸಂತೋಷ ಸಲುವಾಗಿ ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಲೇಬೇಕು ನನ್ನ ಮಿತ್ರ.
ಎಸ್, why not, ಖಂಡಿತ ಹಾಡ್ತೀನಿ ಕಣೋ. ನೀನೇನು ಹೇಳಿದ್ ನಂಗೆ ಅರ್ಥ ಆಯ್ತು, ಖಂಡಿತ ಹಾಡ್ತೀನಿ. ನೀವೆಲ್ಲ ಕೇಳೋದಕ್ಕೆ ಓಕೆನಾ? ರೆಡಿನಾ?
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿ ಅರಮನೆಗೆ ಬೆಳಿ ಬೆಳಗು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ, ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ.
ಅಬ್ಬಾ, ಇಷ್ಟು ಚಿಕ್ಕದಾಗಿ ಹಾಡಿದ್ರು ತುಂಬಾ ಸೊಗಸಾಗಿ ಹಾಡಿದ್ದಾನೆ, ತುಂಬಾ ಸಂತೋಷವಾಯ್ತು. ಹಾ ಶಂಕರ್, ಈ ಮದುವೆ ಮಂಟಪದಿಂದ ದೀಪಣ ಸಮೇತ ನಮ್ಮ ಮನೆಗೆ ಹೋದ್ರಾಯ್ತು. ತಾವು ಕೂಡ ಮನೆಗೆ ಬನ್ನಿ.
ಸೌಕರ್ಯ ಅದು ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ನಾ ಇನ್ನೊಂದು ದಿವಸ ಬರ್ತೀನಿ ಖಂಡಿತ.
ಇನ್ನೊಂದ್ ದಿವಸ ಯಾಕೆ, ನಾಳೆನೆ ನಾವು ಮೃಷ್ಟಾನ್ನ ಭೋಜನ ಇಟ್ಟಿದ್ದೀವಿ, ತಾವು ಕೂಡ ಬರ್ಬೋದಲ್ವೇ?
ಪ್ರಯತ್ನ ಮಾಡ್ತೀನಿ.
ಬನ್ನಿ, ಪ್ರಯತ್ನ ಅದರಲ್ಲಿಂದ ಅದಂತೂ ಸತ್ಯ. ಬಾ, ಹೋಗೋಣವೇ?
ಅಣ್ಣ ನೋಡು, ಅಣ್ಣ ಏನಾದ್ರೂ ಮನೇಲಿ ಕಿರಿಕಿರಿ ಮಾಡಿದ್ರೆ ಹಿರಿಯವನಾಗಿ ನೀನೇ ಮನಸ್ಸಿನಲ್ಲಿ ಇಟ್ಕೋಬೇಡ. ಮನೆಯಲ್ಲಿ ಗಲಾಟೆ ಮಾಡಬೇಡಿ ಅಣ್ಣ. ಇಬ್ರು ಒಟ್ಟಾಗಿರಿ. ನೀವಿಬ್ರು ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆ. ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ ಅಣ್ಣ, ಮನೆಯಲ್ಲೇ ಇರು.
ಆಯ್ತಮ್ಮ, ನಾವಿನ್ನು ಬರ್ತೇವೆ.
ಈ ಮದುವೆಯಂಥ ಸಂದರ್ಭದಲ್ಲಿ ಹೆಣ್ಣಿನ ಅಣ್ಣನಾಗಿ ನಾನು ನನ್ನ ಕರ್ತವ್ಯವನ್ನ ಮಾಡಬೇಕಪ್ಪ. ನೋಡು, ಹಿರಿಯವರು ನಮ್ಮ ಹಿಂದೂ ಧರ್ಮದಲ್ಲಿ ಮದುವೆಯಂಥ ಶಾಸ್ತ್ರದಲ್ಲಿ ಹೆಣ್ಣನ್ನ ಒಪ್ಪಿಸಿಕೊಡುವಂತಹ ಸಂದರ್ಭ ಒಂದು ಮಾತನ್ನು ಹೇಳಿದ್ದಾರೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತೀಚರಾಮಿ ಎನ್ನುವುದಾಗಿ ನೀನು ನಮಗೆ ಮಾತು ಕೊಟ್ಟಿದ್ದೀಯ. ಅಂದ್ರೆ ಯಾವುದೇ ರೀತಿಯಾಗಿರುವಂತಹ ಧರ್ಮದ ಕೆಲಸವನ್ನು ಮಾಡುವಾಗ ಹೆಂಡತಿಯನ್ನ ಜೊತೆಯಲ್ಲೇ ಇಟ್ಟುಕೊಂಡು ನಾನು ಮಾಡ್ತೀನಿ ಎನ್ನುವುದಾಗಿ ನಮಗೆ ಮಾತನ್ನು ಕೊಟ್ಟಿದ್ದೀಯ. ದಂಪತಿ ಸಮೇತವಾಗಿ ಮಾಡುವಂತಹ ಯಾವುದೇ ವ್ರತ, ಯಾವುದೇ ಪೂಜೆ ಫಲ ಕೊಡುತ್ತದೆ ಅಂತೆ. ಮದುವೆ ಆದ ನಂತರ ಯಾವುದೇ ಗಂಡಸು ತಾನೊಬ್ಬರೇ ಮಾಡಿದಂತಹ ಪೂಜೆಗೆ ಫಲ ಸಿಗುವುದಿಲ್ಲವಂತೆ. ಇನ್ನು ಅರ್ಥೇಚ ಎನ್ನುವುದಾಗಿ ಹೇಳಿದ್ದಾರೆ.
ನೋಡಪ್ಪ, ಇನ್ನು ಮುಂದೆ ನೀನು ಮಾಡುವಂತಹ ಪ್ರತಿಯೊಂದು ವ್ಯವಹಾರಕ್ಕೂ ಕೂಡ ನಿನ್ನ ಹೆಂಡತಿ ಜೊತೆಯಾಗಿರ್ಬೇಕಂತೆ. ಯಾವುದೇ ರೀತಿಯಾದಂತಹ ವಿಷಯ ಇರಲಿ, ಅದನ್ನ ಹೆಂಡತಿಯಿಂದ ಮುಚ್ಚಿಟ್ಟು ನೀನು ವ್ಯವಹಾರವನ್ನ ಮಾಡಬಾರ್ದು ಎನ್ನುವುದಾಗಿ ಇದರ ಅರ್ಥ. ಇನ್ನು ಕಾಮೇಚ ಎನ್ನುವುದಾಗಿ ಹೇಳಿದ್ದಾರೆ. ಅಂದ್ರೆ ಹೆಂಡತಿಯ ಶಾರೀರಿಕವಾದಂತಹ ಸುಖವನ್ನು ನೀನು ಪಡೆಯುವಲ್ಲಿ ಹೆಂಡತಿಯ ಅಪ್ಪಣೆಯನ್ನ ಪಡೆದೇ ಆ ಸುಖವನ್ನ ಪಡೆಯಬೇಕಂತೆ. ಇಲ್ಲ ಅಂದ್ರೆ ಅದು ಒಂದು ವ್ಯಭಿಚಾರಕ್ಕೆ ಸಮನಾಗಿ ಎಂದು ಹೇಳಿದ್ದಾರೆ. ಹೀಗೆ ಈ ಧರ್ಮೇಚ ಅರ್ಥೇಚ ಕಾಮೇಚ ನಾತೀಚರಾಮಿ ಎನ್ನುವುದಾಗಿ ಈ ಸಂದರ್ಭದಲ್ಲಿ ನೀನು ನಮಗೆ ಮಾತು ಕೊಟ್ಟಿದ್ದೀಯ. ಅದೇ ಪ್ರಕಾರವಾಗಿ ನೀನು ನಡೆದುಕೊಳ್ಬೇಕು ಅಮ್ಮ.
ತಂಗಿ ಹೋಗಿ ಬರುವ.